ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀರಿ ನೋಡ್ರಿ. Welcome to Ambika Santosh kutumba. ಏನು ಮಾಡಕತ್ತೀರಿ, ಏನು ಏನಿಲ್ಲ ಅಂತ ನನಗೆ ಎಲ್ಲರೂ ಹೇಳ್ರಿ. ಮತ್ತಂದ್ರೆ ನಮ್ಮ ವಿಡಿಯೋಸ್ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಯಾಕಂದ್ರೆ ನೀವು ಕಂಟಿನ್ಯೂ ಆಗಿ ಯಾರೂ ನೋಡಲ್ಲ ಆಗಿರ್, ನಾ ವಿಡಿಯೋ ಮಾಡಿದ ತಕ್ಕಂತೆ ನೀವೆಲ್ಲರೂ ನೋಡಿದ್ರೆ ನನಗೆ ಖುಷಿ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ. ಮತ್ತು ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ ಅಂತ ಕೇಸಿನ. ರಾತ್ರಿ ಸ್ವಲ್ಪ ಅಪ್ಸೆಟ್ ಇದೆ, ಸೊ ಅದಕ್ಕೆ ಜಾಸ್ತಿ ವಿಡಿಯೋ ಮಾಡಕ್ಕೆ ನಂಗೆ ಆಗಲಿಲ್ಲ. ಇರ್ಲಿ ಬಿಡ್ರಿ, ಹೌದಿಲ್ಲ? ಸೊ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಮ್ರಿ. ಈಗ ನಾ ಎದ್ದೀನಿ, ಮೋಟ್ರ್ ಚಾಲೂ ಮಾಡಿ ನೀರಿಗೆ ಇಟ್ಟೀನಿ. ಮತ್ತಂದ್ರೆ ಇಬ್ರು ಅಣ್ಣದವ್ರಿಗೆ ಮಕ್ಕೊಂಡಾರ ನೋಡೋರಿಬ್ಬರಿಗೆ ಎಬ್ಬಿಸ್ಬೇಕು. ಅವ್ರ ಪಪ್ಪನೂ ಬರ್ಕೊಂಡಾರ, ನಾನು ಎದ್ದೀನಿ. ಈಗ ಎಲ್ಲ ಕೆಲ್ಸಗಳು ಮಾಡ್ಬೇಕು. ಎಲ್ಲ ಅಲ್ಲಿದಲ್ಲೇ ಕೂತಾವ ನೋಡ್ರಿ. ಈಗ ನಾ ಒಬ್ಬಕ್ಕಿ ಸುಸ್ತಾದ ನಮ್ಮ ಮನೆ ಪೂರ ಸುಸ್ತೇ ಆಗ್ತದ ನೋಡ್ರಿ. ಈಗ ರಾತ್ರಿ ಎಲ್ಲ ಎಲ್ಲಿದ್ದೆಲ್ಲಿ ಹೆಂಗೆ ಹೆಂಗೆ ಇಟ್ಟು ಮಕ್ಕೊಂಡಿದ್ ನೋಡ್ರಿ. ಈಗ ಎಲ್ಲ ಹಾಗೆ ಅವ ನೋಡ್ರಿ. ಈಗ ಇಷ್ಟು ಕೆಲಸ ಹಿಂಗೆ ಕುಂತದ ನೋಡ್ರಿ. ಇವೆಲ್ಲ ಬಡ ಬಡ ಮಾಡ್ಕೋತೀನಿ ರೀ ಈಗ. ಮತ್ತಂದ್ರೆ ಹೂವು ಚಳಿ ಚಳಿ, ಡೆಲ್ಲಿ ಚಳಿ ನಿಮಗಿನ್ನ ಗೊತ್ತೇ ಅಲ್ಲ, ಇನ್ನೂ ತಣಾಗ ಹೊಡ್ಲಿಕತ್ತದ್ರಿ. ಈಗ ಎಲ್ಲರ ಮನೆ ಮೋಟ್ರ್ ಚಾಲೂ ಮಾಡ್ಯಾರ ನೋಡ್ರಿ ಎಲ್ಲರೂ. ಇವೆಲ್ಲ ಬಟ್ಟಿ ಪಟ್ಟಿ ಎಲ್ಲ ತೆಗಿಬೇಕು, ಎಲ್ಲ ಮಾಡಬೇಕು. ಈಗ ಪಟ ಪಟ ಏನು ಮಾಡ್ತೀನಿ ಅಂದ್ರೆ ಫಸ್ಟ್ ಚಾಕಿಟ್ಟು ಪಾರ್ಗಳು ಎಬ್ಬಿಸ್ಕೊಂಡು ಇವೆಲ್ಲ ಸಾಫ್ ಮಾಡ್ಕೋತೀನಿ ರೀ. ಫಸ್ಟ್ ಜಲ್ದಿ ಜಲ್ದಿ ಮಾಡ್ಕೋತೀನಿ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ರತ್ತೀರಿ. ಈಗ ಎಬ್ಸ್ತೀನಿ ಈಗ. ಏ ಚಿಕ್ಕು ಮಿಕ್ಕು, ಏ ಚಿಕ್ಕು, ಏ ಮಿಕ್ಕು, ಏ ಮಿಕ್ಕು, ಏ ಅಮ್ಮ, ಓಯ್ ಓಯ್, ಇಲ್ಲಿ ನೋಡ್ರಿ. ಈಗ ಇವ ರೆಡಿ ಆಗಿ ವಾಪಸ್ ಓದ್ಕೋತ್ ಎದ್ದಿದ್ರಿ. ಅವ ರೆಡಿ ಆಗ್ಯಾನ ನೋಡಿ ಇಲ್ಲ. ಓಯ್ ಚಿಕ್ಕಿ, ಅವ ಓದ್ಕೋಕೆ ಎಕ್ಸಾಮ್ ಹೊಂಟಾವಲ್ರಿ, ಓದ್ಕೋಕೆ ಎದ್ದಿದವ. ಯಾವಾಗ ರೆಡಿ ಆಗ್ಯಾನ ನೋಡ, ಗೊತ್ತೇ ಇಲ್ಲ ಈಗ. ಮತ್ತೆ ವಾಪಸ್ಸೇ ಮನ್ಕೊಂಡ ನೋಡ್ರಿ. ಏ ಚಿಕ್ಕಿ, ಏ ಚಿಕ್ಕು, ಚಿಕ್ಕು, ಏ ಚಿಕ್ಕು, ಏ ಏಮ ಯೋ, ಏ ಮಿಕ್ಕು, ಯೋ ಮಿಕ್ಕು ಯೋ. ನೋಡ್ರಿ ಹೆಂಗೆ ಮಾಡತ್ತಾರ ನೋಡ್ರಿ. ಈಗ ಎಲ್ಲ ಕೆಲಸಗಳು ನೋಡಿದ್ ನೋಡ್ರಿ ಬಡ ಬಡ. ಈಗ ಚಾ ಇಟ್ಟಿನಿ, ಅಂದವ್ರಿಗೆ ಎಬ್ಸೀನಿ, ಅವ್ರು ರೆಡಿ ಆಗತ್ತ. ಚಿಕ್ಕಿ ಓದಕ್ಕೆ ಎದ್ದಿದ್ದಂತ ಮಳಿ ಹೊಂಟಿತ್ತತ್ತ. ಮತ್ತ ಅವ ರೆಡಿಯಾಗಿ ಮತ್ತೆ ವಾಪಸ್ ಮುಕ್ಕೊಂಡ್ಬಿಟ್ಟಾನವ. ಜಲ್ದಿನೇ ಎದ್ದನವ. ಈಗ ನಮ್ಮ ಅಣ್ಣ ಎದ್ದೆ, ಅವನು ಹೆಂಗ ರೆಡಿನೇ ಆಗಲ್ಲ. ಈಗ ಮಿಕ್ಕ ಒಬ್ಬ ರೆಡಿ ಆಗ್ಬೇಕು. ರಾತ್ರಿ ಮೆಂತಿ ಪಲ್ಯ ಕೊತ್ತಂಬರಿ ಎಲ್ಲ ಸೋಸ್ಕೊಂಡಿದ್ದೆ, ಚಾಕ್ ಇಟ್ಟಿನಿ. ರಾತ್ರಿ ನಾ ಊಟ ಜಾಸ್ತಿ ಮಾಡಿಲ್ಲ ಅಂತ ಈಗ ನಮ್ಮ ಮನೆಯವ್ರು ಯಾರೂ ಮಾಡಿಲ್ಲ. ಚಿಕ್ಕು ಮಿಕ್ಕು ಏನು ಮಾಡ್ಯಾರ, ಸ್ವಲ್ಪ ಸ್ವಲ್ಪ ರೈಸ್ ಉಂಡ್ರ ತತ್ತಿ, ಸಂತೋಷ ಒಂದು ಸ್ವಲ್ಪ ರೈಸ್ ತತ್ತಿ, ನಾನು ಒಂದು ಸ್ವಲ್ಪ ರೈಸ್ ತತ್ತಿ ತಿನ್ನಿ. ಇನ್ನ ಇಟ್ಟು ರೈಸ್ ಪಲ್ಯ ಉಳ್ಕೊಂಡ್ಬಿಟ್ಟದ ನೀವು. ಹಿಂಗದ ನೋಡಿ ನಮ್ಮ ಮನೆಯವ್ರು ನನಗೆ ಇಷ್ಟು ಜೀವ ಮಾಡ್ತಾರ, ನನ್ನ ಮಕ್ಕಳು, ನನ್ನ ಗಂಡ ನನಗ್ರಿ.
ನೋಡ್ರಿ. ಈಗ ನಾನು ಆಲೂ ಪರೋಟ ಮಾಡೋ ಸಲುವಾಗ ಎರಡು ಆಲೂ ಕುದಿಸ್ಕೊಂಡಿದ್ದು, ದೊಡ್ಡ ದೊಡ್ಡ ಹಿಂಗೆ ಪೀಸಸ್ ಮಾಡ್ಕೊಂಡಿದ್ದು ಕುದಿಸ್ಕೊಂಡಿದ್ದೆ. ಮತ್ತು ಉಳ್ಳಾಗಡ್ಡಿ ಹಾಕೊಂಡಿನಿ, ಕೊತ್ತಂಬರಿ ಹಾಕೊಂಡಿನಿ ನೋಡ್ರಿ, ಹಿಂಗೆ ಹಾಕೊಂಡಿನಿ ನೋಡ್ರಿ. ಈಗ ಇದ್ರಾಗ ನಾ ಏನೇನು ಹಾಕ್ಲತ್ತೀನಿ ಅಂದ್ರೆ ಅರ್ಶಿಣ ಹಾಕ್ತೀನಿ ನೋಡ್ರಿ. ಈಗ ಸ್ವಲ್ಪ ಇದ್ರಾಗ ಅರ್ಶಿಣ ಹಾಕ್ತೀನಿ. ಕ್ಯಾಮ್ರಾಮನ್ ಇಲ್ಲೇ ತೋರಿಸು, ಕ್ಯಾಮ್ರಾಮನ್ ಚಿಕ್ಕು ಆಗ್ಯಾನ್ರಿ. ಮತ್ತಂದ್ರೆ ನಿಮ್ಗೆ ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕೋಬೋದು ನೋಡ್ರಿ. ಮತ್ತಂದ್ರೆ ನಾನು ಖಾರದ ಪುಡಿ ಹಾಕೊಲಕತ್ತೀನಿ ರೀ. ಭಾರಿ ಟೇಸ್ಟಿ ಆಗ್ತದೆ, ನೀವು ಮಾಡಿ ನೋಡ್ರಿ. ನೀವು ಅದಕ್ಕೆ ನಾ ಖಾರದ ಪುಡಿ ಹಾಕೊಲತ್ತೀನಿ. ಮತ್ತು ನಾ ಏನು ಹಾಕೊಲಕತ್ತೀನಿ ಅಂದ್ರೆ ಏನು ಚಿಕನ್ ಮಸಾಲ ಕುಟ್ಸಿದಿತ್ತಲ್ರಿ, ನಾವು ಮೊನ್ನೆ ಹೋದಾಗ ಏನು ಕುಟ್ಸ್ಕೊಂಬಂದಿದ್ವಲ್ಲ, ಅದು ಒಂದು ಸ್ಪೂನ್ ಹಾಕ್ತೀನಿ ನೋಡ್ರಿ ನಾ ಇದ್ರಾಗ. ಈಗ ಇವಿಷ್ಟು ಹಾಕಿ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಇವಿಷ್ಟಕ್ಕೆ ಈಗ ಬಡ ಬಡ ಈಗ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಇವಿಷ್ಟಕ್ಕೆ ಏನು ಮಾಡ್ತೀನಿ ಅಂದ್ರೆ ಈಗ ಮಿಕ್ಸ್ ಮಾಡ್ಕೊತೀನಿ. ಇವು ಆಲೂ ಹೊಡ್ಕೊಂಡು ಮಿಕ್ಸ್ ಮಾಡ್ತೀನಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಆಲೂ ಪರಾಟ ಮಾಡ್ಲತ್ತಾಳ.
ಹ್ಞೂ ಆಲೂ ಪರೋಟ ನೋಡಿದ ನೋಡ್ರಿ ಈಗ ಗರಂ ಗರಂ ಈಗ ಆಲೂ ಪರೋಟ ಮತ್ತಂದ್ರೆ ಚಾ ಅಂದವ್ರಿಗೆ. ಇದು ಅಂತೂ ಪ್ಲೇನ್ ಪರೋಟ ಮಾಡ್ಲತ್ತೀನಿ, ಚಾ ಜೊತೆ ತಿನ್ಲಕ್ಕ ಅವ್ರಿಗೆ ಈಗ. ಮತ್ತು ಈಗ ಸ್ಕೂಲಿನ ಸಲುವಾಗ ಅಂದ್ರೆ ಆಲೂ ಪರೋಟ ಮಾಡ್ಕೊಲತ್ತೀನಿ ನೋಡ್ರಿ. ಈಗ ಆಲ್ರೆಡಿ ಐತಿ ನೋಡಿ, ಈಗ ಪೇಡ ಮಾಡಿಟ್ಟಿನಿ ನೋಡ್ರಿ. ಈಗ ಈಗ ಬಡ ಬಡ ಪೇಡ ಮಾಡಿಟ್ಟಿನಿ. ಏನಿಲ್ಲ ಈಗ ಬಡ ಬಡ ಲಟಾಸದೇ ಅದ.
ಒಂಬತ್ತವ ಟೋಟಲ್.
ಹ್ಞೂ ನೀವೇ ತಿನ್ರೋ ಯಪ್ಪ.
ಇಲ್ಲ, ನೀವೇ ತಿನ್ಬೇಕು ಮಮ್ಮಿ.
ಈಗ ಬಡ ಬಡ ಇವರಿಗೆ ಮಾಡ್ಕೊಡ್ತೀನಿ ನೋಡ್ರಿ.
ಏನದು?
ಬ್ರೇಕ್ಫಾಸ್ಟ್ ಮಾಡಿದ್ದು.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ರಿ.
Good morning.
Good ಏ ದೇವರಾಜ್, ಗುಡ್ ಮಾರ್ನಿಂಗ್ ಬಾ.
Good morning.
ಇಲ್ಲಿ ಗರಂ ಗರಂ ಪರೋಟ ನಡ್ದವ ನೋಡ್ರಿ. ಈಗ ಗರಂ ಗರಂ ಈಗ ಪರೋಟ ನಡ್ದ ನೋಡ್ರಿ ಅಣ್ಣದವ್ರಿಗೆ. ಮಸ್ತ್ ಅನ್ನತ್ತೆ ಎಕ್ದಮ್ ಟೇಸ್ಟಿ ಟೇಸ್ಟಿ ಪರೋಟ, ಆಲೂ ಪರೋಟ. ಈಗ ನೋಡ್ರಿ ಹೆಂಗ ಆಲತ್ತಾವ ಈಗ ನೋಡ್ರಿ, ಮಸ್ತ್ ಆಲಕತ್ತಾವ. ಈಗ ಅವ್ರಿಬ್ರು ಚಾ ಕುಡಿಯತ್ತಾನ, ಅವ್ರದೀಗ ಪರೋಟ ರೆಡಿ ಆಗ್ತದ ನೋಡ್ರಿ. ಹಿಂಗೆ ಪೇಡ ಮಾಡಿ ಇಟ್ಕೊಂಡಲ್ರಿ ಆಸಾನಿ ಆಗ್ತದ ನನಗೆ ಹಿಂಗೆ ತುಂಬ್ಲಕ್. ಅವ್ರಿಗೆ ತಿಂದ್ಬೇಕು, ಅವ್ರಿಗೆ ಜಲ್ದಿ ಜಲ್ದಿ ಬಿಟ್ಟವ ಈಗ. ಏನ್ ನೋಡ್ರಿ, ಈಗ ನಾ ನಮ್ಮ ಸಾಬರಿಬ್ರು ಕಲ್ತ್ ಕೇಸಿನ ಸ್ವಲ್ಪ ನಾಷ್ಟ ಮಾಡತ್ತೀನಿ. ಮತ್ತಂದ್ರೆ ಇನ್ನ ಕಸ ಗುಡಿಸ್ಬೇಕು, ಭಾಂಡ ತಿಗ್ಬೇಕು, ಇನ್ನು ಜಗ್ಗಿ ಕೆಲಸ. ಇಬ್ರು ಶೇರಿಂಗ್ ಮಾಡ್ಕೊಳಕತ್ತಿ, ಇಬ್ರು ಮಾತಾಡ್ಕೊಂಡಿವಿ ಈಗ, <laughs> ನೀವೊಂದು ಮಾಡಿ ನಾವೊಂದು ಮಾಡತ್ತ. ಸೊ ಈಗ ಬಡ ಬಡ ಈಗ ಇಬ್ರು ಕಲ್ತು ಮಾಡ್ಕೋತೀವಿ. ಈಗ ಅಂದ್ರೆ ಇಬ್ರು ಕಲ್ತ್ ಕೇಸ ಮತ್ತು ಚಾ ಪರೋಟ ತಿಲ್ಲತ್ತೀವಿ. ಹೆಂಗಾಗ್ಯದ ಪರೋಟ?
ಮಸ್ತ್ ಸ್ಪೈಸಿ.
ಮಸ್ತ. ಹಾಂ, ಅವಾಗ ಹಿಡಿದಕ್ಕೆ ನಾ ಆಮ್ಲೆಟ್ ಮಾಡತ್ತಿದ್ದೆ, ಏನು ಆಮ್ಲೆಟ್ ಮಾಡಕತ್ತಿದ್ದೆ ಏನು ಅಂತ ಕೇಸ ಅವನಿಗೆ ಅಷ್ಟು ಮಸ್ತ್ ಸ್ಮೆಲ್ ಹೊಂಟದಂತ ನೀ ಹೆಂಗಾಗ್ಯದ?
ಸರಿಯಾಗ್ಯದ.
ಈಗ ಇಬ್ರು ಕಲ್ತೀಗ ಬಡ ಬಡ ಪರೋಟ ತಿಂತೀವಿ ನೋಡ್ರಿ. ಬರೀ ಎಲ್ಲರೂ ನಾಷ್ಟ ಮಾಡಮಂತ. ಕರಿ ನಿಮ್ಮ ಅಕ್ಕ ತಂಗಿದವ್ರಿಗೆ
ಕರಿತೀನಿ ಕರಿತೀನಿ ನಾಳೆ.
ನಾಳೆಗೆ.
ನಾಳೆ ಚಿಕನ್ ತೊಗೊಂಬರೋಣ.
ನೀವು ಮುದುಕೇರಿ ಆತೀರಿ, ಇವ ಏನು ಕರಿಯಲ್ಲ ನೋಡ್ರಿ. ನಮ್ಮ ಅಣ್ಣ ತಮ್ಮದವ್ರಿಗೆ ನಾ ಕರೀಲಿಕತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋ. ನಮ್ಮ ಅಕ್ಕ ತಂಗಿದವ್ರಿಗೂ ಕರ್ಲಿತ್ತೀನಿ, ನಮ್ಮ ನಾದಿದವ್ರಿಗೂ ಕರ್ಲಿತ್ತೀನಿ, ಬರ್ರಿ. ನಮ್ಮ ಫಲನ ಏನ್ ಅರ್ಸಿದ್ ಯಪ್ಪ, ನಮ್ಮ ಅತ್ತಿ ಹೇಳಕತ್ತಾಳ ಕಲ್ಹಣ ನಿಮ್ಮಪ್ಪ ಅಂತ.
ಯಪ್ಪ, ನಮ್ಮ ಅಪ್ಪ ನೋಡಿ ಎಟ್ ಕೆಲಸ ಮಾಡಕತ್ತಾನ. ಆರಾಮಿದ್ದೀರಿ ಇಲ್ರಿ?
ಹಾ, ಆರಾಮಿದ್ದೇವ.
ಏನ್ ಮಾಡ್ಲಕತ್ತೀರಿ? ಫುಲ್ ಜೋಳ ಕೊಯ್ದ ನಡ್ದದ.
ಹ್ಮ್ ಚಪಾತಿ ಮಾಡ್ಬೇಕ್ ಬಾ ಹಂಗೆ ಪಾಟ್ನೆ ಉಳ್ಳಾಕ.
ನಾ ಅವನಿಗೆ ಹೇಳು, ನಾ ಉಳ್ಳಕ್ಕೆ ಬರ್ತೀನಂತ ಹೇಳ ನಮ್ಮ ಅಪ್ಪಗ.
ಮೊಬೈಲ್ದಾಗ ಹಾಕ್ತಾರಂತ ಮಾಡಿ.
ಹ್ಞೂ, ಮೊಬೈಲ್ನಾಗ ಹಾಕ್ತಾ ಮಾಡಿ. ಈಗ ಅಂಟಿ ಫುಲ್ ಫಾರ್ವರ್ಡ್ ಆಗ್ಯಾಶ್ರೀ. ಈಗ ನಮ್ಮ ಅತ್ತಿ ಫುಲ್ ಎಕ್ಸ್ಪರ್ಟ್ ಆಗಿ ಹೇಳಿ, ಈಗ ಹುಷಾರಾಗಿ ಹೇಳ್ರಿ ನಮ್ಮ ಅತ್ತಿ ಫುಲ್. ಎಲ್ಲಾರ ತೋರ್ಸು.
ಆ.
ಎಲ್ಲ ಕೊಯ್ದ್ರಿ? ಯವ್ವ, ಎಷ್ಟ್ ಚಂದ ಕಾಣಿಸ್ಲತ್ತವೇ ಯವ್ವ,
ಕೊಯ್ಯೋದು.
ಎಷ್ಟ್ ಚಂದ ಕಾಣಿಸ್ಲತ್ತಾವ್ರಿ ಗಿಡಗಳು. ಅಂಕಲ್ ಎಲ್ಲಾರ
ಹ್ಮ್ ಕಿನ್ನರ್ ನೋಡ್ಗ.
ಹೋಗ ಅತ್ತಾತ್ ಹೋಗು, ಹಂಗೆ ಮಾತಾಡ್ಕೋತ ಹೋಗು. ಕಲ್ ನೋಡ್ಸ್ರಿ ಅಂಕಲ್ ನೋಡ್, ಕೈಯಾಗ ಗುಂಪಿ ಗುಂಪಿ ಗಟ್ಲೆ ಕೊಯ್ಲಾದ ಕೊಯ್ಲಾಗತ್ತಾರ. ಫುಲ್ ಜೋಶ್ನಾಗ ಬಂದಾರ ನಮ್ಮ ಮಾವ.
ಹ್ಮ್.
ಏ ಹ್ಞೂ ಅಂತ ಜೋರ್ ನಡ್ದ. ನಾನು ಬಂದ್ರೆ ನಾನು ಕೊಯ್ತಿದ್ದ.
ಹ್ಮ್ ಬರ್ಬೇಕು ಮತ್ತ ಕೊಯ್ಲಕ್ಕ.
ಕೊಯ್ದು ಪೂರ ರಾಶಿನೇ ಮಾಡಿ ಬರ್ತಿದ್ದೆ ನಾನು.
ಹ್ಮ್.
ರಾಶಿ ಮಾಡಿ ಹೋಗಿ ಮಾರ್ನು ಬರ್ತಿದ್ದ.
ಹೊಸು ಮಾಡ್ತೀರಿ.
ಹ್ಞೂ, ಯವ್ವ, ಬಿಸಿಲು ಬಕ್ಕುಳದ ಏನು?
ಹಾ, ಬಿಸಿಲದ ಮತ್ತ ನೀರಾಗ ನೀರ್ ಹರ್ಲಿಕತ್ತಾವ.
ಯವ್ವೋ, ಒಂದ್ ಜರ ನೀರದು ಕುಡ್ದು ನೆಳ್ಳಾಗ್ರೆ ಕುಂದರ್ರಿ.
ಹ್ಮ್ ನೀರ್ ಕುಡ್ದ್ ನೆಲ ಕೂತ್ರ ಕೊಯ್ಯದಂಗ ಆಗ್ತದ.
ಆಮೆ ಕೊಯ್ಯಕತ್ತೀರಂತ. ಅಂಕಲ್ ಫುಲ್ ಜೋಶ್ ನಡ್ದದ. ಅಂಕಲ್ ನಮ್ಮ ಮಾ ಫುಲ್ ಜೋಶ್ನಾಗ ಬಂದಾನ ಕೊಯ್ಯ. ಆರಾಮ್ ತಪ್ಪಂಗದ ರೀ ಅಂಕಲ.
ಆರಾಮ್ ತಪ್ಪಂಗದ.
ಏನದು ಆರಾಮ್ ತಪ್ಪಂಗದ? ಜಾಸ್ತಿ ಬಿಸ್ಲಿಗೆ ನಿಂದಿರ್ಬೇಡ್ರಿ ನೀವು. ಮಾಡ್ಬೇಕು, ನಿಮ್ಗೆ ಆರಾಮ್ ತಪ್ಪಂಗದ, ಜಾಸ್ತಿ ಮಾಡ್ಬೇಡ ಅಂದೆ ನೀನು.
ಹ್ಮ್ ಕೈ ಕೊಯ್ದ ಕೈ.
ಕೈ ಕೊಯ್ದದ ಭಾರಿ ಮಾಡ್ಲತ್ತೀರಿ ಇಬ್ರು ಕಲ್ತ್ ಕೇಸಿನ. ಈಗ ಸಾಕ್, ಬಿಸಿಲು ಬಿಸಿಲು ಬಕ್ಕುಳ ಆಗಿತ್ತಂದ್ರ ಅಂಕಲಿಗೆ ಮಾಡ್ಲಕ್ ಕೊಡ್ಬೇಡ, ಸುಮ್ಮನೆ ಚಕ್ಕರ್ ಗಿಕ್ಕರ್ ಬರಂಗದ.
ಮೊಬೈಲ್ದಾಗ ಗೋಲಿ ಎತ್ ಬಿಡತ್ತ ನಾ.
ಏಯಪ್ಪ, ನಮ್ಮ ಮಾವ ನಮ್ಮ ಅತ್ತಿಗೆ ನೋಡಿ ಇನ್ನೊಂದ್ ನಾಲ್ಕು ದಿನ ನಿಂದ್ರ ನಮ್ಮ ಮಾವ ನಮ್ಮ ಅತ್ತಿಗೆ ರಾಜ ರಾಣಿ ಹಂಗ ಇಡಕ್ಕಿದ್ದೀನಿ ನಾ. ಇನ್ನ ನಾವು ಬಾಯಿಲೆ ಹೇಳಲ್ಲ, ನಾವು ಮಾಡಿ ತೋರಿಸ್ತೀವಿ ನಾವು. ಏನಂತ ಅವ್ವ ಅಪ್ಪದವ್ರಿಗೆ ಏನು ಮಾಡಲ್ಲ ನೋಡ, ಈಗ ಹೇಳಕತ್ತೀನಿ.
ಈ ಆ ಕಡೆ ತೋರ್ಸ್.
ಅವ್ವ ಅಪ್ಪದವ್ರಿಗೆ ನಾ ಏನು ಮಾಡಲ್ಲ, ಈಗ ಹೇಳಕತ್ತೀನಿ. ಮತ್ತ ನಮ್ಮ ಮಾವನ ಮತ್ತಿಗೆ ಅಟ್ಟೆ ಮಾಡಕ್ಕಿನ ಎಲ್ಲ.
ಟಾಟಾ ಟಾಟಾ.
ಟಾಟಾ ಟಾಟಾ. ಏನ್ ನಡ್ಸಿದ್ಯಪ್ಪ ಟಾಟಾ? I I full ಜೋರದ. ಆ ಚಪಾತಿ ಉಡ ಜೋರದ ಅಂದಿ.
ಚಪಾತಿ ಉಣೋದು. ಹಾ.
ಏನಪ್ಪ, ನೀ ಬಾ ನೀ ಮಾಡ್ಕೊಟ್ಟಾಗ ನಿನ್ ಮಗಳು ಕುತ್ತಲ್ಲೇ ತಿಲ್ಲತ್ತಾಳ, ಅದಕ್ಕೆ ನಾ ರಾಣಿ ಹಂಗಿದ್ದೀನಿ.
ಹಾ, ನೀ ಮಾಡ್ಕೊಟ್ಟಿದ್ದಕ್ಕೆ.
ನೀ ನೀ ಈಗ ಹಾಕಿಲ್ ಕೇಳು, ನೀ ಕೊಡ್ಲಕತ್ತಿದಕ್ಕೆ ನಮ್ಮ ಅತ್ತಿ ಮಾವ ನನ್ನ ಕೆಲಸ ಹಚ್ಚಲ್ಲ. ನೀ ಈಗ ನೀ ಕೊಡ್ಲಕತ್ತಿದ ನಮ್ಮ ಅತ್ತಿ ಮಾಮ ಕೆಲಸ ಹಚ್ಚಲಾಗ್ಯಾರ ನನಗ.
ಕೊಯ್ದ್ರ ಚಪಾತಿ ಉಳಗ್ ಬರ್ತಾವ.
ಅದೇ ಹೇಳ್ತೀನಲ್ಲ, ನೀ ಜೋಳ ಗೋಧಿ ಬ್ಯಾಳಿ ಎಲ್ಲ ಕಳಿಸ್ತಿ, ಎಲ್ಲ ಮಟೀರಿಯಲ್, ಅದಕ್ಕೆ ನಾ ಕೂತಿಲ್ಲತ್ತಿ ನೀ ಮಗಳು. ಇಲ್ಲಂದ್ರ ನಮ್ಮ ಅತ್ತಿನ ಮಾವ ಅಂತೀನಿ, ನಿಮ್ಮ ಅಪ್ಪನ ಮನೇಲೇ ತಗೊಂಬ ಅಂತಿದ್ರು.
ಏನ್ ಅವ್ರೇ ಹಾಕಂದ್ರ ಮತ್ತೆ ಉಲ್ಟಾ ಈ ಕಡೆ ಗಾಳಿ.
ಐ ಹಿಂಗೆ ಅದ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಇನ್ನ ಆಲಕತ್ತವೇನು?
ಅಪ್ಪ ಒಂದು ಹೇಳ್ತಿ.
ಮತ್ ಹ್ಞೂ ಯಪ್ಪ ಹೇಳ್ಬೇಕಾಗ್ತದ, ಅವ್ವ ಅಪ್ಪನು ಹೇಳ್ಬೇಕಾಗ್ತದ, ಅತ್ತಿ ಮಾವನು ಹೇಳ್ಬೇಕಾಗ್ತದ. ನಮಗ್ ಹರ ಯಾರು ಹೇಳ ನೋಡಮ್, ನಿಮಗ್ ಬಿಟ್ಟು ಹರ ಯಾರು?
ನಮ್ದೇ ಅಂತ
ಆಗ್ಯದ ಉಳ್ಳಾಗಡ್ಡಿ
ಅಲ್ಲಿ ಅಗದಿ
ಏನು?
ಊಟ ಸಣ್ಣ ಮಾಡಿ ಉಂಡ್ರ ಅನ್ನ.
ಏ ಯಪ್ಪ, ಮನಾ ಚಂದೆ ಮಾಡಿ ಉಳ್ಳಕತ್ತೀನಿ. ಇನ್ನ ಏನು ದಿನ ಏನು ಮಟನ್ ಚಿಕನ ಉಳ್ಳ ಏನು? ರೊಕ್ಕ ಕೊಟ್ಟು ಕಳ್ಸು.
ಎಂಟು ದಿನ ಆಯ್ತು ಚೂರ್ನಾಗ ಸಾಕಾಗ್ಯದ, ಹೊಡ್ತಾ ಹೊಡೆದು ಇಡೀ ಚೂರ್ ಹೊಡೆದ ಹೊಡೆ ದೇವ್ರುಗಳು.
ಏ ನೀ ಹೊಡಿಯಪ್ಪ, ನಾ ಬಂದಾಗ ಮತ್ತೆ ಚೂರ್ ಮಾಡಕತ್ತೆ ತವಾಗ ತಿಂತೀನಂತ ತಗೋ, ನೀ ಚಿಂತೆ ಮಾಡಬೇಡ. ಏಟ್ ಕಾಳಜಿ ಮಾಡ್ತಾವ ನೋಡ್ ನಂದು, ಚಲೋ ಚಲೋ ಅಡಿಗೆ ಮಾಡ್ತೀನು ಅಂತ. ಆಯ್ತಪ್ಪ, ಆಯ್ತಾಯ್ತು. ಇದು ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಆಗ್ಯಾವ? ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಆಗ್ಯಾವೇನಂದೆ?
ಉಳ್ಳಾಗಡ್ಡಿ ಲೇಟ್ ಹೊಲಕ್ಕೆ ಬೊಳ್ಳೆ ಹಾಕಿರಿ, ಈಗ ಪ್ಯಾಸ್ ರೂಪಾಯಿ ಕಿಲೋ ಆಗ್ಯಾವ ಬೊಳ್ಳೆ ಎಲ್ಲಿ.
ಹ್ಞೂ ಯಪ್ಪೋ ಕೇಳಬೇಡಪ್ಪ, ಇಲ್ಲಿ ಬಿ ಎಲ್ಲ ಭಾಳ ಕಾಸ್ಟ್ಲಿ ಆಗ್ಯದ. ಯಾವಾಗ ಹೊಲ್ದಾಗ ಆತದನ, ಯಾವಾಗ ತಗೊಂಬರ್ಲಿ ದಿಲ್ಲಿಗೆಲ್ಲಕತ್ತೀನಿ.
ಇವಾಗ ಕಟ್ಟೆ ಬೊಳ್ಳೆ ಹಾಕಿಲ್ಲ, ಬಾಳ ಹೆಣ್ಮಂದು.
ಹಾಕಿಲ್ಲ ಬೆಳ್ಳುಳ್ಳಿ ಆಂಟಿ ಎಲ್ಲ ಕತ್ತೀರ ಹಾಕ್ಯಾರಂತ.
ಎಲ್ಲ ಅದು ಒಂದು ಬಂದವರ ಮ್ಯಾಲ ಎಲ್ಲೇ ಮೊಳೆ ಒಂದ್ ಮಡ್ಯಾಗ ಹೋದ್ರ ಆಲಿಲ್ಲ ಅಲ್ಲಿ ಸುಮ್ಮನೆ.
ಆಯ್ತು ಸಾಕ್ ಸಾಕ್, ಅದೊಂದು ಮಡಿ ನನಗೆ ಕೊಟ್ಟು ಕಳ್ಸ್ಬಿಡು ನೀ.
ಅದೊಂದ್ ಮಡಿ ನಂಬಿಲ್ಲ ಆಗಿದೆ ಒಟ್ಟ.
ಹೌದು.
ಅಲ್ಲ, ನೀರೇ ಬಿಡಪ್ಪ, ಅಲ್ಲಿ ರೂಟ್ ಇಲ್ಲ, ಅಲ್ಲಿ ಹಚ್ಚ ಕೂತಾರ ಅವ್ರು.
ಹ್ಮ್ ಇರ್ಲಿ ಬಿಡು, ಇರ್ಲಿ ಬಿಡು, ಪರವಾಗಿಲ್ಲ. ಆರಾಮಿದ್ರಿಲ್ಲ ಮನ್ಯಾಗ ಎಲ್ಲರೂ? ಆರಾಮ ಹರ ಇಲ್ಲ?
ಎಲ್ಲರೂ ಆರಾಮಿದ್ದಾರವ, ನೀವು ಆರಾಮಿದ್ದೀರಿ?
ಹ್ಮ್ ಆರಾಮಿದ್ದೀವಿ ನೋಡಪ್ಪ, ಆರಾಮಿದ್ದೀವಿ ನೋಡಿ. ಚಂದ ಮಾರಿ ಚಂದ ತೋರ್ಸಿ ಹಿಂಗ ಫೋನ್ ಹಿಂಗ್ ಮಾರಿ ಮುಂದ್ ಹಿಡಿ. ಹಾ ಕಿಂಗ್ ಹಿಡಿಬೇಕಪ್ಪ, ಕಿಂಗ್. ಹಾ
ಕಣ್ಣು ಗುಡ್ಡ ಆಗ್ಯಾವ ಇವು.
ಕಣ್ ಕುಡ್ಡಾಗ್ಯಾವ ನೀನು?
ಹ್ಞೂ, ಮತ್ತೆ ಅದಕ್ಕೆ ನಾಲ್ಕು ಕಾಣಿಲ್ಲ.
ನಾಕ್ ಕಣವ. ನೀ ಚಿಂತಿ ಮಾಡ್ಬೇಡ ತಗೋ, ನಾ ದವಾಖಾನಿಗೆ ಒಯ್ತೀನಿ ತಗೋ. ನೀ ಚಿಂತಿ ಮಾಡ್ಬೇಡ, ನಾ ಬಂದಾಗ ಒಯ್ತೀನಿ ತಗೋ.
ಏನ್ ರಿಪೇರಿ ಆಗೈತಿ, ಸಾಕಾಗ್ಯದ ಗೋಧಿ ದಾರ ಕುಡ್ದು.
ರಿಪೇರಿ ಆಗ್ಯಾಗ ಸಾಕಾಗ್ಯದಂತ ಶ್ರೀ, ಏ ಶ್ರೀ, ರಿಪೇರಿ ಮಾಡಿ ಮಾಡಿ ಸಾಕಾಗ್ಯದಂತ. ಇರ್ಲಿ ಇರ್ಲಪ್ಪ. ಊಟದ ಯಾವಾಗ ಮಾಡ್ತೀರಿನಾ?
ಈಗ ನಷ್ಟ ಆಗ್ಯದ.
ನಾಷ್ಟ ಏನ್ ಮಾಡೀರಿ?
ಉಪ್ಪಿಟ್ಟು ಉಪ್ಪಿಟ್ಟ.
ಏ ಭಾರಿ ಅದ ಬಿಡು ಉಪ್ಪಿಟ್ಟು ಅಂದ್ರೆ. ಹ್ಞೂ
ಉದುರು ಉಪ್ಪಿಟ್ಟ.
ಉದುರು ಉಪ್ಪಿಟ್ಟು ನಮ್ಮ ಅವ್ವೆಲ್ಲ ಕಾಣ್ಸಲೇ ಆಗ್ಯಾಳ.
ಆಕೆ ಬಂದಿರಾಗಿ ಮನ್ಯಾಗ ಮತ್ತೆ ಇಸು ಮಂದಿ ಮನ್ಯಾಗ ಚುಪ್ಪಾಗಿ ಅಡಿಗೆ ಮಾಡೋರು ಯಾರು?
ಏ ಅಪ್ಪ, ಪಾಪಕ್ಕಿ ಮನ್ಯಾಗ ಬಿಟ್ಟಿರಿ.
ನೀವು ತಗಿ ಮನ್ಯಾಗಿದ್ದ ಇರ್ತೀರಿ ಬಂಗಿ ಕೊಯ್ಯಾದ ಹಾಕಿ ಮನ್ಯಾಗ ಹಾಕಿನ ಆಕಿಂದ್ರ ಅಲ್ಲ, ಅವ್ರು ಇವ್ರು ತುಳಜಾಪುರಕ್ಕೆ ಯಾರ್ ಸಾರಿ ಹೋಗಿ ಮೊನ್ನೆ ಒಂದ್ ವಾರನಾಗ.
ಪೂಜಾ ಪುರ್ಕಿ ಎಲ್ಲ ಹೋಗಿಳದು. ಹೌದು, ಅಚ್ಚ ತುಳಜಾಪುರ್ಕ.
ತುಳಜಾಪುರಕ್ಕ. ಹ್ಮ್, ಅಂಬಾಬಾಯಿಗೆ.
ಹೌದು, ಯಾಕಲ್ತು ಆರಾಮರೇ ಇದ್ದೀರಲ್ಲ ಎಲ್ಲರೂ?
ಎಲ್ಲರೂ ಆರಾಮಿದ್ದೇವಲ್ವ ನಾವರೇ.
ಹ್ಮ್ ಅಲ್ಲಿ ಏನ್ ಹೇಳತ್ತಾರ ನೋಡಲ್ ಬಾಬಾ, ಈಗ ಚಿಕನ್ ಗಿಕನ್ ಮಾಡಿರ ಒಂದಿಟ್ಟು ಫೋನ್ಯಾಗ ಹಚ್ಕೊಡ್ರಿ ಅತ್ತ. ಅಲ್ಲವ ಆಮ್ಲೆಟ್ ಮಾಡಕತ್ತ ನೋಡು ಬಾ ಆಮ್ಲೆಟ್.
ಹ್ಮ್, ತತ್ತಿದು.
ಹ್ಞೂ, ತತ್ತಿದ ಆಮ್ಲೆಟ್ ಹಾಕ್ಯಾನ. ಏನಂತಾರ, ನಾಲ್ಕು ತತ್ತಿ ತಂದನ, ಅವನಿಗೆ ಎರಡು ನನಗೆ ಎರಡು ಆಮ್ಲೆಟ್ ಅದ್ ಪಾರ್ಗಳಿಗನ, ಪಾರ್ಗಳು ಬಂದ ಮತ್ತಿನ್ನ ಪಾರ್ಗಳಿಗೆ ಮಾಡಮ್ಮ ಅಂತ. ಅಂತಾವ್ ನೋಡ್ ಹಣ ನೋಡವ.
ಸಾಲಿಗೆ ಹೋಗುತ್ತ ತಿಳ್ಕೊ ಸಾಲಿಗೆ.
ಹ್ಮ್ ಹೋಗ್ಯಾವಪ್ಪ, ಸಾಲಿಗೆ ಹೋಗ್ಯಾವ ನೋಡಿ. ಈಗ ಐದಾರು ತಾರೀಖ್ ನಿಂದ ಪೇಪರ್ ಅವ, ಅವ್ರೂನು ಎಕ್ಸಾಮ್ ಅವ ಈಗ.
ಹ್ಮ್.
ಯಾವ ಸಾಲಿಗೆ ಇಲ್ಲಿ ಬಿಡಲ್ಲ ಅವು, ಚಂದ ಅವ ಅವು.
ಇಲ್ಲ, ಸಾಲಿಗೆ ಹಿಂದೆ ಟೈಟ್ ಮಾಡಿದಲ್ಲ ಸಾಲಿಗೆ. ಈಗ ಮೇನ್ ಅವ್ರು ಸುರು ಸಣ್ಣ ಆಗೈತ, ಟೈಟ್ ಮಾಡಿ ಹಾಕೋದಾಗೆ ಅವ್ ಕಲ್ತು ಅಂದ್ರೆ ಮುಂದೆ ಬಿಡಲ್ಲ.
ಅದೇ ಅದೇ ಅವು ಸಾಲಿಗೆ ಇಲ್ಲಿ ಟ್ಯೂಷನ್ ಏನು ಬಿಡಲ್ಲ, ಓದ ಬರದ ಹುಷಾರವ, ಹುಚ್ಚುಚ್ಚು ಮಾಡಲ್ಲ.
ಇಲ್ಲ, ಹುಷಾರಾದ್ರೆ ಮುಂದೆ ಅವ್ರು ಬೇಕಾದಂಗ ಅವ್ರು ಏನಿದೆ ಆರಾಮ.
ಅದೇ ನೋಡಪ್ಪ, ನೋಡು ನಮ್ಮ ಅತ್ತಿ ಮಾವ ಒಂದಿಟ್ಟು ಹೊಲ ಮನೀರೆ ಗಳಸ್ಯಾರ, ನಾವೇನ್ ಗಳಿಸಿ ನಮ್ಮ ಮಕ್ಳಿಗೆ ಓದ ಬರದ ಓದಿಸಿ ಬರ್ಸಿ ಅವ್ರಿಗೆ ಒಂದು ಒಳ್ಳೆ ವ್ಯಕ್ತಿ ಮಾಡಿದ್ರೆ ನಾವು ಆಸ್ತಿ ಪಾಸ್ತಿ ಗಳಿಸ್ದಂಗ, ಹೌದಿಲ್ಲ?
ಹಾ, ಅದೇ ಮೇನು ಅದು ಗಳಿಸಿ ನೌಕರಿ ಹಚ್ಚಿದ್ರೆ ಆಯ್ತು, ಅವ್ರು ಶ್ರೀಮಂತ್ರಿ ಅವರು.
ಆಯ್ತು, ಅಷ್ಟೇ ಅಷ್ಟೇ. ಅದೇ ಅವ್ರು ಶ್ರೀಮಂತರ್ ನೋಡಿಗ. ಕಿಲ್ ನೋಡಿಗ, ಕಿಲ್ ನೋಡಿಗ, ಕಿಲ್ ಏನ್ ಮಾಡತ್ತ ನೋಡಿಗ. ನಿನ್ ಏಯ್ ನೋಡು ನೀನ
ಆರಾಮಮ್ಮ? ಹ್ಮ್ ಆರಾಮರ.
ಹಂಗೆ ಹೆಂಡಿ ತಿತ್ತಾನ ನಿನ್ ಹಳೆಯ ಒಂದಿಟ್ಟು ಹೆಂಡಿ ತಿನ್ಕೋತ್ ಮಾಡ್ತಾನ ಕೆಲ್ಸ ಹಂಗೆ.
ಹ್ಮ್ ಇನ್ನ ಎಷ್ಟು ದಿನ ಹಿಡಿದಿನ ಕೊಯ್ಯದಿನ?
ನಾನ್ ಎರಡು ದಿನ ಇರ್ತೇನ.
ಎರಡು ದಿನ.
ಹಾ.
ಆಯ್ತು ಆಯ್ತು, ಮಾಡಿ ಮಾಡಿ. ಹ್ಞೂ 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 ಹ್ಞೂ
ಏ ಬರಲ್ಲ ಹಂಗ.
ಮಾರಿ ಮಾರಿ ಮಾರಿ. ಬಾಬೆಲಿಗೋಣ.
ಬಾಬಾ ಬಾಬಾ ಫುಲ್ ಕೆಲಸ ಮಾಡಕತ್ತಾನ.
ಕಲಿಂತಾನ.
ಏ ನಮ್ಮ ಮಾವ ಫುಲ್ ಕೈ ಕೊಯ್ಕೊಂಡನಂತ ನೋಡು.
ಯಾಕೆ, ಏನಾಗಿದೆ ಕೈಗೆ?
ಅದು ಕೊಯ್ಯೋ ಟೈಮ್ನಾಗ ಹತ್ಯದಂತ.
ಹಲೋ.
ಫುಲ್ ಬಿಸಿ ಇರ ನಮ್ಮ ಮಾವಾಗ.
ಹಲೋ ಬಾ. ಹಾಂ.
ಅವ್ರ ಪಪ್ಪಗಂತ ತೋರಸ್ರಿ ನಿಮ್ಮ, ಅವ್ರ ಪಪ್ಪ ಮಾತಾಡ್ತಾನಂತ.
ಹಲೋ ಬಾ.
ಇಡ್ರಿ.
ಹಾಂ, ಸರಿ ಇಡು ಅಂದ್ರೆ.
ಇನ್ನು ಕೇಳಿಸಲೇ ಆಗ್ಯದಲ್ಲೋ.
ಹಲೋ. ಕಟ್ ಕಟ್ ಕೇಳತ್ತೆ ಯಾಕೋ.
ಹಾ ಹ್ಞೂ ಹೇಳಪ್ಪ.
ಹಾಂ, ಕೈ ಕೊಯ್ಕೊಂತ ಯಾಕ? ಕೈ ಕೊಯ್ಕೊಂದಿತ್ತ.
ಯಾಕೋ ಕಟ್ ಕಟ್ ಹೊಂಟದವು ನಿಂದರು ನಿಂದ್ರ. ಹ್ಞೂ ಕ್ಲಿಯರ್ ಕಾಣಿಸ್ಲತ್ತದ್ರಿ.
ಹಾಂ, ಕಾಣತ್ತ ಕಾಣತ್ತದ.
ಹಾ ಕ್ಲಿಯರ್ ಕಾಣಿಸ್ಲತ್ತದ. ನೀವು ಜಾಸ್ತಿ ಮಾಡ್ಬೇಡ್ರಿ, ನಳ್ಳಿಗೆ ಹೋಗಿ ಕುಂದ್ರ ಚಕ್ಕರ್ ಬರಂಗದ.
ಕೈಗ ಕುಡಿಯಲ್ಲ.
ಕೈ ಕುಡ್ಗಿಲ್ ಹತ್ತದಂತ.
ಅವಕಾಶ ನೋಡಿ ಮಾಡಿ ಮಾಡ ಬರಲ್ಲ.
ಹಂಗೆ ಮಾಡ್ಬೇಕಮ್ಮ, ಅಲ್ಲಿ ಮಂದಿ ಇಲ್ಲ ಯಾರು ಈಗ.
ಹ್ಮ್
ಇರ್ಲಿ ಇರ್ಲಿ, ಸ್ವಲ್ಪ ನೀವು ರೆಸ್ಟ್ ಮಾಡ್ರಿ, ಸ್ವಲ್ಪ ಹೋಗಿ ಗಿಡದ ನೆಳ್ಳ ಕುಂದ್ರ ಹೋಗ್ರಿ.
ಹಂಗೆ ಆತಾವ, ಏನ್ ಮಾಡ್ತಾವ ಹಂಗ ಆತಾವ.
ಅಯ್ಯ ಹಂಗೆ ಆಗ್ತದಂದ್ರೆ ಹ್ಯಾಂಗ? ದವಾಖಾನಿಗೆ ಹೋಗಂದ್ರೂ ಹೋಗಲ್ಲ, ಏನೂ ಮಾಡಲ್ಲ, ಸುಮ್ ಸುಮ್ಮನೆ ಹೋಗಿ ನಿಂತಾರಲ್ಲಿ.
ಇನ್ನೊಂದ್ ಜರ ನುಮ್ ಹೋಗ್ತಾನ, ರೆಸ್ಟ್ ಮಾಡ್.
ಹ್ಞೂ ಈಗ ಸ್ವಲ್ಪ ಊಟ ಯಾವುದು ಮಾಡ್ರಿ ಹೋರಿ. ನಾನು ಹಳ್ಳಿ ಕುಂದರ ಬಿಸಿಲು ಹತ್ತಿ ಮತ್ತೆ ಚಕ್ಕರ್ ಬರಂಗದ.
ಏ ಇಲ್ಲ, ಬಿಸಿಲಿಗೆ ಏನೂ ಆಗಲ್ಲ ಅದು, ನಾಳೆಗೆ ಆಗ್ತದೆ.
ಗೋಲಿ ತೊಗೊಂಡಿರಿ ಇಲ್ರಿ ನೀವು?
ನಾವು ನೀನೇ ಪೊಲೀಸ್ ಅಲ್ಲೇ ಮನೆಗೆ ಬಿಟ್ಟು ಬಂದಿದ್ದೆವು.
ನೋಡಗ ಬರೀ ಇಂಥವೇ ಮಾಡ್ತಾರ ನೋಡು. ನೋಡ್ರಿ ಸಂತೋಷ್ ಏನು ಹೇಳಕತ್ತಾನ ಅವಾಗಿನ ಹಿಡಿದು ನನಗೆ. ಏನು ಹೇಳಕತ್ತಿದ್ ಹೇಳಿ ಮತ್ತೊಮ್ಮೆ ಹೇಳು.
ಹೊಸ ಅಲಗತ್ತದ. ಎರಡು ಪರಾಟ ಮಾಡಿ, ಎಣ್ಣೆ ಪರಾಟ ಬುರ್ಜಿ ಮಾಡ್ತೀನಿ.
ಹ್ಞೂ ಹ್ಞೂ
ಆರಾಮ್ಸೆ ಇಬ್ರು ಕಲ್ತು ಮಾಡವಂತ ನಾ ಒಬ್ಬ ಉಣ್ತೀನತ್ತ.
ಹ್ಞೂ ನೋಡ್ರಿ ಮತ್ತೆಲ್ಲರೂ ಅಂತಾರ ನಿನ್ನ ಗಂಡಗೆ ಬಾರ ಹೋಗು ಅಂತ ಯಾಕಂತ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ರೀ ಹಂಗೆ ಹಿಂಗೆ ಕರಿಬೇಕು.
ನೀನು
ನಾನು ಈಗ ಶ್ರೀ ಅಂತ ಪ್ರೀತಿ ನಿಂತ ಹೆಸರೇ ಇಟ್ಟಿನಲ್ರಿ, ಇನ್ನ ಏನನ್ಲಿ ಅವನಿಗೆ. ಮತ್ತೆಲ್ಲರೂ ಅಂತಾರೆ ಹಾಗೆಲ್ಲ ಮಾತಾಡಬಾರ್ದು. ನಮ್ಗೆ ಇಬ್ಬರಿಗೆ ಅದೇ ರಾಟಿ ಅದ ಇಲ್ಲಿ ಹೇಳು.
ಹ್ಞೂ ಅದು ಏನೋ ಅಂತಾರಲ್ಲ, ಹಾಡಿ ಹಾಡಿ ರಾಗ ಬಂತು, ಉಗುಳಿ ಉಗುಳಿ ರೋಗ ಬಂತು, ಹಾಗೆ ಕರೆದು ಕರೆದು ಹೆಸರು ಬಂದದ, ಏನು ಮಾಡೋಕ್ಕಾಗಲ್ಲ, ಹಂಗದ.
ಹ್ಞೂ ನಾ ಹಂಗೇನಿಲ್ರಿ, ನಾ ಒಬ್ಬ ಇದ್ದಾಗ ಅಷ್ಟೇ ಹೇಳ್ತೀನಂತಲ್ರಿ. ನಮ್ಮ ಇಡೀ ಖಾನ್ದಾನ್ ಮಂದಿರಲ್ಲ ಕೆಲವ್ರ ಮುಂದೆ ನಾವು ಹಂಗೆ ಕರಿತೀನಿ. ಇನ್ನ ಇವು ಇನ್ನ ಈ ವರ್ಡ್ಸ್ ಭಾಳ ಚಂದದ.
ಯಾವ್ಯಾಗ ಬರ್ಲಕ್ಕ ಇಜ್ಜತ್ತೆ ಕೊಡಲ್ಲ, ಏನಕ್ಕಾಗಲ್ಲ ಆಗಲ್ಲ ಹಾಕಲ್ಲ ಪಡ.
ಹಂಗಲ್ರಿ ಅದು. ನೋಡ್ರಿ, ನಾ ಗೋಡಿ ಮಧ್ಯೆ ನಾವ್ ಇಬ್ರು ಒಬ್ರಿಗೊಬ್ರು ಎಷ್ಟು ಪ್ರೀತಿ ಮಾಡ್ತೀವಲ್ಲ, ಹೊರಗ್ನು ಅಷ್ಟೇ ಮಾಡ್ಬೇಕಂತ ನಾಲ್ಕು ಮಂದ್ಯಾಗ್ನು.
ಹ್ಞೂ ನಾ ಗೋಡೆ ಎದುರು ಎಟ್ಟು ಇಜ್ಜತ್ ತೆಗಿತಾಳೆ, ಹೊರಗನು ಅಟ್ಟೆ ಇಜ್ಜತ್ ತೆಗಿತಾಳೆ, ಏನು ಡಿಫ್ರೆನ್ಸ್ ಇಲ್ಲ ನಮ್ಮಲ್ಲಿ, ಡಿಟ್ಟೋ.
ಅಂದ್ರೆ ಭೀ ನನ್ನ ಗಂಡ ಭಾಳ ಚಂದನ ರೀ, ನನಗೆ ಭಾಳ ಜೀವ ಮಾಡ್ತಾನೆ ರೀ. ನನಗೆ ನನ್ನ ಗಂಡ ನನ್ನ ಮಕ್ಕಳೇ ನನ್ನ ಪ್ರಪಂಚ ನೋಡ್ರಿ. ಬಿಟ್ರೆ ನನಗೇನೂ ಇಲ್ಲ ನೋಡ್ರಿ ಲೈಫ್ನ್ಯಾಗ, ಹೌದಿಲ್ಲ?
ಹ್ಞೂ ಹ್ಞೂ
ಬಟ್ ಇನ್ನೊಂದು ಮಾತು, ಬಟ್ ಸಂತೋಷ್ ನನಗೆ ಭಾಳ ಸಪೋರ್ಟ್ ಮಾಡ್ತಾನೆ, ಭಾಳ ಪ್ರೀತಿ ಮಾಡ್ತಾನೆ, ಭಾಳ ರೆಸ್ಪೆಕ್ಟ್ ಕೊಡ್ತಾನೆ, ನನಗೆ ಫುಲ್ ಟೈಮ್ ಕೊಡ್ತಾನೆ. ನನ್ನ ಸಲುವಾಗಿ ಅವ ಎಲ್ಲ ಮಾಡಕ್ಕೆ ರೆಡಿ ನಾ ನೋಡ್ರಿ.
ಹ್ಞೂ
ಯಾರಿಗಾರ ಸಾಯ್ಸಂದ್ರೆ ಭೀ ಸಾಯಿಸ್ಬಿಡ್ತೇನೆ,
ಇಲ್ಲಪ್ಪ, ಜೈಲಿಗೆ ಹೋಗ್ಬೇಕಾದ.
ಇಲ್ಲಪ್ಪ ಜೀವಿ ಹೋಗ ಎಂಥವನ್ನ ನೋಡ್ರಿ. ಸೊ ಹಿಂಗದ ನೋಡ್ರಿ ನಮ್ಮ ಅಂಡರ್ಸ್ಟ್ಯಾಂಡಿಂಗ್. ಕೆಲವೊಂದು ಜನ ಅಂತಾರೆ ನಿನ್ನ ಗಂಡ ಕುಡಿತಾನ, ನಿನ್ನ ಗಂಡ ಹಾಳು ಮಾಡ್ತಾನೆ, ನಿನ್ನ ಗಂಡ ಗುಟ್ಕಾ ತಿಂತಾನೆ, ನಿನ್ನ ಗಂಡ ಸಿಗ್ರೇಟ್ ಸೇದ್ತಾನೆ. ನನ್ನ ಗಂಡನ್ ಅದು ಅಂತದ ನನ್ನ ಮಗ ಅದು ಯಾವುದೋ ಒಂದು ಡೈಲಾಗ್ ಇಲ್ಲ ಯಾವ್ದು, ನನ್ನ ಮಗ ಎಲ್ಲ ಚಟ ಮಾಡ್ತಾನೆ ಆದ್ರೆ ನನಗೆ ಭಾಳ ಮರ್ಯಾದೆ ಕೊಡ್ತಾನೆ. ಹಾಗೆ ನನ್ನ ಗಂಡ ಎಲ್ಲ ಚಟ ಮಾಡ್ತಿರ್ಬೇಕ್ರಿ, ಆದ್ರೆ ನನಗೆ ಪ್ರೀತಿನೂ ಅಷ್ಟೇ ಮಾಡ್ತಾನೆ, ರೆಸ್ಪೆಕ್ಟ್ನು ಅಟ್ಟೆ ಮಾಡ್ತಾನೆ, ಜಗಳನೂ ನಾವು ಅಟ್ಟೆ ಆಡ್ತೀವಿ, ಎಲ್ಲನೂ ಅಟ್ಟೆ ಮಾಡ್ತೀವಿ. ಹಿಂಗದ ನೋಡ್ರಿ.
ಆಯಿತು, ಗುಡ್ ನೈಟ್.
ಹ್ಞೂ ಓಕೆ, ನೀವು ಬಡ ಬಡ ಬುರ್ಜಿ ಮಾಡಿ, ನಾ ಬರ್ತೀನಿ, ನಾನು ಚಪಾತಿ ಮಾಡ್ತೀನಿ ಅಂತ.
ಹ್ಞೂ ಸರಿ.
ನೋಡ್ರಿ, ನಮ್ಮ ಇಬ್ರು ಸಾವರಿಗೆ ಹೋಗಿ ಬಿಟ್ಟು ಬಂದೀನಿ. ಈಗ ಏನು ಕೆಲಸ ಮಾಡೋದ ಅಂದ್ರೆ ಬಡ ಬಡ ಈಗ ಇಷ್ಟು ಬಟ್ಟೆ ತೆಗಿಬೇಕು ಹೊರಗಿಂದು, ಬಾಲ್ಕನಿದಾಗಿಂದೆಲ್ಲ ಬಟ್ಟೆ ತೆಗೆದು ಎಲ್ಲ ಮಡ್ಚಿಟ್ಬಿಡಬೇಕು. ಮತ್ತೆ ಹಾಗೆ ಐತೆ ನೋಡ್ರಿ, ಯಾಕಂದ್ರೆ ಒಂದೇ ರೂಮ್ ಅದಲ್ರಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದ. ಅದಕ್ಕೋಸ್ಕರ ಸಂತೋಷ್ ನೋಡ್ರಿ ಕೆಲಸ ಮಾಡ್ಕೋತ ಮಾಡ್ಕೋತ ಮಕ್ಕೊಂಡ್ಬಿಟ್ರು. ಅದ್ರಾಗ ಬೇರೆ ಏನಂತ ನಂದು ಈ ಫೋನಾಗ ಚಾರ್ಜ್ ಇದ್ದಿಲ್ಲ ನೋಡಿದ್ರೆ, ಅದಕ್ಕೆ ಫೋನ್ ತೊಗೊಂಡು ಹೋಗಿ ಮನೆಗೆ ಬಿಟ್ಟು ಹೋಗ್ಬಿಟ್ಟಿದ್ದೇನೆ. ಇಷ್ಟು ಈಗ ಸಾಫ್ ಮಾಡ್ಕೋಬೇಕು, ಕಟ್ಟಿ ಸಾಫ್ ಮಾಡ್ಕೋಬೇಕು, ಈ ಭಾಂಡೆ ತೊಳ್ಕೊಬೇಕು, ಇನ್ನು ಜಗ್ಗಿ ಕೆಲಸ ಅವ ರೀ. ನಾನು ಏನು ಮಾಡಮ್ ಮಾಡ್ಕೋಬೇಕಲ್ಲ ಈಗ. ಸೊ ಈಗ ಎಲ್ಲ ಅಣ್ಣ ತಮ್ಮದವ್ರದ್ದು ಈಗ ಬಟ್ಟೆಲಿ ಒಣಗಿ ಹಾಕಿದ ಇವೆಲ್ಲ ಜಾಡಸ್ಕೆಸ ಒಳಗೆ ಒಯ್ತೀನಿ. ಮತ್ತಂದ್ರೆ ಇವಿಸು ಬಟ್ಟೆಗಳು ಅವ, ಇವೆಲ್ಲ ತೆಗೆದು ಈಗ ಏನು ಮಾಡ್ತಂದ್ರೆ ಗಾಳಿ ಹೆಂಗೆ ಬಿಸ್ಲಕತ್ತದ ನೋಡ್ರಿ. ಈಗ ನಮ್ಮ ಗಿಡ ಹಾರಾಡುತ್ತಿದೆ, ಕಾಣುತ್ತಿದೆಯಾ? ಈಗ ಗಾಳಿ ಬಿಸ್ಲತ್ತ ತಣ್ಣಗ್ರಿ. ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಪಟ ಪಟ ಬಿಸು ಕೆಲಸ ಮಾಡ್ಕೋತೀನಿ ರೀ. ಫಸ್ಟ್ ಬಟ್ಟೆ ತೊಗೊಂಬರ್ತೀನಿ, ಗಾಳಿ ಒಂದು ಬಿಸ್ಲತ್ತ ತಣ್ಣಗಾಲತ್ತ ಬಟ್ಟೆ ಮಾಡ್ಕೆಸಿಂದ ಬಿಸ್ ಭಾಂಡೆ ತಿಕ್ಕೊಂಡು ಬಿಡ್ತೀನಿ, ಕಸ ಗುಡ್ಸ್ಕೊಂಡ್ ಬಿಡ್ತೀನಿ. ಅವ ಮಕ್ಕೊಂಡು ನನ್ನ ಮನ್ಕೊಲಕ್ಕೆ ಪಾಪ ಕೆಲಸ ಮಾಡ್ಕೊಂಡು ಮಕ್ಕೊಲಕತ್ತಾನ, ಮಕ್ಕೊಲಕ್ಕೆ ಹೋಲ್ ಬಿಡಾಕ ಹೋದ್ರೆ ಬಡ ಬಡ ಬಟ್ಟೆ ತೊಗೊಂಬರ್ತೀನಿ. ಕಟ್ಟಿ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ, ಮೆಂತಿ ಪಲ್ಯ ಇಟ್ಕೊಂಡಿನಿ. ಈಗ ಪಲ್ಯ ಮಾಡ್ಬೇಕಂತ ಕೇಸಿ ಈ ಕಡೆ ಇಲ್ಲ ಭಾಂಡೆ ಇಟ್ಟಿನಿ, ಚಂದ ಕಸ ಅದು ಎಲ್ಲ ಗುಡ್ಸ್ಕೊಂಡ್ಬಿಟ್ಟಿನಿ, ಎಲ್ಲ ಏನಂತ ಜಲ್ದಿ ಜಲ್ದಿ ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ. ಈಗ ಸಂತೋಷ ನಮ್ಮ ಅನ್ಕೊಂಡು ನನ್ನ ಮಕ್ಕಳಕ್ಕೆ ಬಿಡೋನ್ ಬಿಟ್ಟಿನಿ. ಈಗ ಕಸ ಅದು ಎಲ್ಲ ಗುಡ್ಸ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಮಣ್ಣಂದಾಗ ಬಟ್ಟೆ ಅದು ಎಲ್ಲ ಚಂದ ಮಡ್ಚಿ ಮಾಡಿ ಕೆಸ ಇಟ್ಬಿಟ್ಟಿನಿ. ಈಗ ಏನು ಮಾಡ್ತೀನಿ ಅಂದ್ರೆ ಜಲ್ದಿ ಜಲ್ದಿ ಭಾಂಡೆ ತಿಕ್ಕೊಂಡ್ಬಿಡ್ತೀನಿ.
ನೋಡ್ರಿ, ಊಟ ಮಾಡ್ತೀನಿ ಅಂತ ಹೇಳ್ದ. ಸೊ ಫಟಾಫಟ್ ಹಂಗೆ ಎರಡು ಮಿನಿಟ್ದಾಗ ಎಲ್ಲ ರೆಡಿ ಮಾಡಾಕೇಳ ರೊಟ್ಟಿ ಗಿಟ್ಟಿ. ಮತ್ತು ಊಟ ವಲ್ಲಪ್ಪ ಅಂತಂದ್ರೆ ಮತ್ತೆ ಮಾರಿ ಮಾಡ್ಕೊರ ಕುಂಬಳಕಾಯಿ ಮಾಡ್ಕೊಂಡು ಮಾಡ್ಕೋತಾಳೆ.
ನೋಡು, ನಿಂಗೊಂದು ಮಾತು ಹೇಳ್ತೀನಿ ಕೇಳು. ಏನು ನಿನಗೆ ಮಾಡ್ಕೊಡೋದು ಏನದ, ನಮ್ಮದು ಧರ್ಮ ಅದ ರೀ.
ಹ್ಞೂ ಹ್ಞೂ ಹ್ಞೂ
ಏನದ ರೀ? ಇವ್ರಿಗೆ ಅಡ್ಗೆ ಮಾಡ್ಕೊಡೋದು, ನಮ್ಮ ಗಂಡದವ್ರಿಗೆ ಅಡ್ಗೆ ಮಾಡ್ಕೊಡೋದು ನಮ್ಮದು ಧರ್ಮ ಅದ.
ಹ್ಞೂ
ಅದೇ ಅಡ್ಗೆ ಉಳ್ಳಿಲ್ಲ ಅಂದರ ಹ್ಯಾಂಗ್ ಉಣಿಸ್ಬೇಕನ್ನೋದು ಅದೇನದ ನಿಮ್ದು ಕರ್ಮ ಅದ. ಕರ್ಮ ಏನದ?
ಹ್ಞೂ
ಕರ್ಮ ನೆನಪಿಟ್ಕೋ. ಈಗ ಬಡ ಬಡ ಚಪಾತಿ ಎಲ್ಲ ಗೊತ್ತ, ಈಗ ಊಟ ಮಾಡ್ತಾನ್ರಿ ಅವ.
ಹ್ಞೂ ಸರಿ ಸರಿ, ಮಾಡು ಮಾಡು.
ಯಾವಾಗ ಉಣ್ತಾನೋ ಯಾವಾಗ ಬಿಡ್ತಾನೋ ಅವನಿಗೆ ಗೊತ್ತು ನೋಡ್ರಿ. ಟೈಮ್ ಇಲ್ಲ ಟೇಬಲ್ ಇಲ್ಲ, ಬರೀ ಕೆಲಸನೇ ಮಾಡ್ಕೋತಿರ್ತೀನಿ ಅಂತನ್ರಿ. ಏನು ಮಾಡಮ್ರಿ, ನಾವು ಎಲ್ಲ ಬಡವರಿದ್ದೀವಿ, ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ, ಎಲ್ಲ ಮ್ಯಾನೇಜ್ ಮಾಡ್ಬೇಕಲ್ರಿ ಒಬ್ಬೊಬ್ಬನಿ. ಹೇಳೋರಿಗೆ ಶಂಬರ್ ಬಾಯಿ ಅದಾರಿ, ಅದ್ರ ಮಾಡೋರಿ ಎಡ್ಡೆ ಕೈ ಅವರಿ, ಹಿಂಗದ ರೀ.
ಹ್ಞೂ
ಸರಿ ಸರಿ, ನೀವು ಊಟ ಮಾಡಿ. ನೋಡ್ರಿ, ಸಂತೋಷ್ಗೋಸ್ಕರ ಮೆಂತಿ ಪಲ್ಯ ಫ್ರೈ ಮಾಡ್ಲಕತ್ತೀನಿ ನೋಡ್ರಿ. ಅವ ಮೆಂತಿ ಪಲ್ಯ ಫ್ರೈ ಉಣ್ತೀನಿ ಬಿಕಾ ಅಂತಂದನು. ಅದಕ್ಕೆ ಒಂದಿಷ್ಟು ತಾಳ್ಸ್ಕೊಳ್ಳತ್ತೀನಿ. ಇದಿಷ್ಟೀಗ ಸಂಜೆಗೆ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ, ಹಾಗೆ ಇಟ್ಟಿನಿ. ಮತ್ತಂದ್ರೆ ಇಷ್ಟು ಚಪಾತಿನೂ ಮಾಡ್ಕೊಂಡ್ಬಿಟ್ಟಿನಿ ರೀ, ಎಲ್ಲ ಬಡ ಬಡ ಮಾಡ್ಕೊಂಡ್ಬಿಟ್ಟೆ. ಯಾಕಂದ್ರೆ ಚಿಕ್ಕು ಮಿಕ್ಕು ಟ್ಯೂಷನಿಂದ ಬಂದು ಒಂದೊಂದ್ಸಲ ಉಣ್ತಾರಲ್ರಿ, ಅದಕ್ಕೋಸ್ಕರ ಇಷ್ಟು ಮಾಡಿದ್ರಾಗ ಇಟ್ಬಿಟ್ಟಿನಿ. ಮತ್ತಂದು ಇದು ಫ್ರೈ ಮಾಡ್ಲಕತ್ತೀನಿ ನೋಡ್ರಿ. ಹಿಂಗದ ನೋಡ್ರಿ ಪ್ರೊಸೀಜರ್. ಯಾಕಂದ್ರೆ ಅವನು ಸಂತೋಷ ಫೋನ್ಯಾಗ ಮಾತಾಡತ್ತಿದ್ದಾರೆ ಅವ್ರ ಕೆಲಸದು. ಸೊ ಅದಕ್ಕೋಸ್ಕರ ನಾ ಬಡ ಬಡ ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ಅವ್ರಿಗೆ ಹಾಕ್ಕೊಡ್ತೀನಿ. ಈಗ ಈಗ ರೆಡಿ ಆಗ್ಯದ, ಸಂತೋಷ್ ಅವ್ರಿಗೆ ಒಯ್ದು ಊಟ ಕೊಡಮ್ರಿ.
ಹೆಂಗದ? ಹೆಂಗ ಅನ್ನಿಸ್ತು?
ಹ್ಞೂ, ಮಸ್ತ್.
ಮಾರಿ ತೋರ್ಸು. ಖುಷಿ ಅನ್ನಿಸ್ತು, ಏನು ಅನ್ನಿಸ್ತು?
ಹ್ಞೂ.
ಆ?
ಹ್ಞೂ.
ಏನು ಅನ್ನಿಸ್ತು?
ಹಾಂ, ಸರಿ, ನೀನು ಉಣ್ ಬಾ.
ವಲ್ವಲ್ಲಪ್ಪ, ನಾವು ಚಿಕ್ಕ ಮಿಕ್ಕು ಕೂಡ ಉಣ್ಣೇನಲ್ಲ, ನೀನೇ ಉಣು. ಅಂದ ಹಿಂಡಿ ಮೊಸರ ಮತ್ತಂದ್ರೆ ಚಪಾತಿ ಉಣು ಅಂದ್ರಿ ಅವನಿಗೆ. ಸಂತೋಷ ಅಂದನು, ಏ ಇಲ್ಲ, ಮೆಂತಿ ಪಲ್ಯದಲ್ಲೇ ಮೆಂತಿ ಪಲ್ಯ ಫ್ರೈ ಮಾಡಿಕೊಡು, ನನಗೆ ಇಷ್ಟ ಅದ, ನೀ ಮಾಡ್ಕೊಡ್ತಿ ಕೊಡಲ್ಲ ಹೇಳು, ಇಲ್ಲ ನಾನೇ ಮಾಡ್ಕೊತೀನಿ ಅಂದು. ನಾ ಅಂದೆ, ಇರಲಿ ನಾನೇ ಮಾಡ್ಕೊಡ್ತೀನಿ ನಿನಗೆಲ್ಲ ಅಂತಂದು. ಹೆಂಗೆ ಅನ್ಸ್ಲತ್ತದ? ಹಾಂ.
ಗುಡ್.
ಮುಂಜಾನೆ ಆಲೂಗಡ್ಡೆ ಪರೋಟ ಮಾಡಿದ್ರಿ, ಚ ಪ್ಲೇನ್ ಚಪಾತಿ ಮಾಡ್ದೆ, ಮತ್ತು ಬುರ್ಜಿ ಮಾಡಿದ್ರಿ. ಹಾಂ, ಅದೆಲ್ಲ ತಿಂದರು, ಎಲ್ಲ ಆಯಿತು. ಮತ್ತು ರೈಸ್ ಇತ್ತು, ಪಲ್ಯ ತದು ಎಲ್ಲ. ಮತ್ತೆ ಈಗ ಮತ್ತೊಮ್ಮೆ ಮಾಡಿ ನೋಡ್ರಿ. ಈಗ ಹಿಂಗದ ನೋಡ್ರಿ ಪ್ರೊಸೀಜರ್. ಚಂತನ ಬರೀ ಅಡ್ಗಿನೇ ಮಾಡ್ಕೋತೆ ಕುಂದಿರ್ಬೇಕೇನು? ಹಾಂ.
ಹ್ಞೂ, ನೀ ಬಂಜರು.
ವಲ್ ವಲ್, ನೀ ಒಬ್ಬ ನೋಡಪ್ಪ, ನಾ ಜ ಡೈಟಿಂಗ್ ಮಾಡ್ಲಕತ್ತೀನ, ತಿಂದು ತಿಂದು ಉಬ್ಬಿನ ಶ್ರೀ.
ಅಚ್ಚಾ.
ಹ್ಞೂ, ನಾನು ನಿನ್ ತಿಲ್ಲತ್ತೀನಿ, ಯಾರೇ ತಿಲ್ಲತ್ತೀನಿ? ಹಾಂ.
ಹಾಂ.
ನಾನು ನಿಂದ ತಿಲ್ಲತ್ತೀನಿ, ಯಾರ್ದ್ರೆ ತಿಲ್ಲತ್ತೀನಿ? ತಲೆ ಹೈಕೋಬಾರದಂದಿ. ಸರಿ, ನೀ ಸಾವ್ಕಾಸ್ ಊಟ ಮಾಡು. ನೋಡ್ರಿ, ಯಾರ್ದೋ ಮದ್ವಿ ನಡ್ದದ ನಡ್ರಿ, ನಾನು ಡ್ಯಾನ್ಸ್ ಮಾಡಮ್ರತ್ತ. ಈಗ ಅಣ್ಣದರಿಗೆ ಹೋಗಿ ಕರ್ಕೊಂಬರಾಮತ್ತ. ಬೇಗ ನೀ ಶಾದಿ ಮಿ ಅಬ್ದುಲ್ಲಾ ದಿವಾನ. ನಾವೇ ಮಾಡ ನೋಡ್ರಿ ಡ್ಯಾನ್ಸ್ ಮಸ್ತ್ ಅನ್ನತ್ತ. ನಮಗೂ ಯಾರ ಕರ್ಕೊಂಡು ಹೋಗ್ತಾರ ಅಂದ್ರೆ ಕರ್ಕೊಂಡು ಹೋಗಲ್ಲ ನೋಡ್ರಿ, ಹ್ಯಾಂಗ್ ಮಾಡಾಮಿ ನೋಡ್ರಿ. ಈಗ ಅಣ್ಣದವ್ರ ಇಬ್ರು ಈಗ ಮೋಮೋಸ್ ತಿಲ್ಲತ್ತಾರ ನೋಡ್ರಿ. ದೇವರಾಜ ಮತ್ತ ಮಿಕ್ಕು ಚಿಕ್ಕು ಮನಿಗ್ ಹೋಗ್ಯಾನ. ಹಲೋ ಹಾಯ್ ಮೋಮೋಸ್ ಕಾಯಿ ಅಂತ ನೋಡ್ರಿ ಅವ. ಮಿಕ್ಕು ಹೆಂಗದಪ್ಪ? ನಾ ಮಿಕ್ಕು ಒಟ್ಟು ತಿನ್ನೋದ ಮುಗಿತವನಿಗೆ ಮಾತು ಬರಲ್ಲ ಅವನಿಗೆ. ಇಲ್ಲಿ ಫ್ರೆಂಚ್ ಫ್ರೈಸ್ ನೋಡ್ದಾವ್ ನೋಡ್ರಿ ಈಗ. ಮಸ್ತನ್ನತ್ತ ಅಣ್ಣ ಮಾಡ್ಲತ್ತಾನ ಎಕ್ದಮ್ಮ ಇವ್ರು ತಿಲ್ಲತ್ತಾರ ನೋಡ್ರಿ. ನೋಡ್ರಿ, ಇವ್ರಿಗೆ ಟ್ಯೂಷನಿಂದ ಕರ್ಕೊಂಬಂದ್ಬಿಳಕ ಅಲ್ಲಿ ತೆಳಗಿನ ತೆಳಗೇನ ಆ ಕಡೆ ಭಾವಿ ಕಲ್ಲಿ ಹೋಗ್ಬಿಟ್ಟಿದ. ಇವ್ರು ಮನೆಗೆ ಬಂದಿರು ಬ್ಯಾಂಕ್ ಅಂಟಿ ನಾಲ್ಕು ದೋಸೆ ಕೊಟ್ಟಿರು. ಚಿಕ್ಕು ಮಿಕ್ಕು ಒಂದೊಂದು ದೋಸೆ ಇಟ್ಟಾರ, ಅವ್ರ ಪಪ್ಪಾಗ ಒಂದೊಂದು ಒಂದು ಇಟ್ಟಾರ ನೋಡ್ರಿ ಇಬ್ರು ಕಲ್ದಿಗೆ ಸೇನಿಗ. ಏನ್ ನೀ ನೀ ಒಬ್ಬನೇ ತಿಂದಿದ ಎರಡು? ನೀವು ಒಬ್ಬನೇ ತಿಂದಿದ ಎರಡು? ಮಿಕ್ಕು ತಿಂದನಂತ ಎರಡು. ಈಗ ಏನೇ ಎರಡು ಇಟ್ಟ ನೋಡಿ, ಚಿಕ್ಕಿ ತಿಂದಿಲ್ರಿ ಅಂತಂದಾರ. ತಿಂದಿನ ಮಮ್ಮಿ ಅಂದ ಸುಳ್ಳು ಹೇಳ್ತಾನ ನೋಡ್ರಿ. ಈಗ ಎರಡು ದೋಸೆ ಇಟ್ಟಾರ ನೋಡ್ರಿ ಅವ್ರು. ನೋಡ್ರಿ, ನಾವೇನು ಚಿಕ್ಕು ಮಿಕ್ಕುಗೇನು ಟ್ಯೂಷನ್ ಕರ್ಲಿಕ್ಕೆ ಹೋಗಿದ್ವಲ್ರಿ. ಅವಾಗ ಏನು ಮಾಡಿದ್ವಿ ಅಂದ್ರೆ ಅರ್ಧ ಕೆ ಜಿ ಅಂಗೂರ ಮತ್ತು ಮೆಣ್ಸಿನ್ಕಾಯಿ ತೊಗೊಂಬಂದಿದ್ವಿ. ಈಗ ಚಿಕ್ಕು ಮಿಕ್ಕು ದೇವರಾಜ್ ಮೂರು ಮಂದಿ ಕಲ್ಕೆಸ ಅರ್ಧ ತಿಂದಾರೆ. ಯಾಕಂದ್ರೆ ನಾ ಫೋನ್ಯಾಗ ಮಾತಾಡ್ತಿದ್ದೆ, ವಿಡಿಯೋ ಮಾಡ್ಲಕ್ಕೆ ನನಗೆ ಆಗ್ಲಿಲ್ಲ ರೀ. ಅದಕ್ಕೋಸ್ಕರ ಈಗ ಅವ್ರು ಮೂರು ಮಂದಿ ಕಲ್ಕೆಸ ಓದ್ಲತ್ತಾರ, ಸಂತೋಷ ಅವ್ರಿಗೆ ಓದಿಸತ್ತಾರ. ಬರ್ರಿ ನೋಡಮ್. ನೋಡ್ರಿ, ಈಗ ಇಲ್ಲಿ ಅಣ್ಣದವ್ರು ಓದಕತ್ತಾರ. ಸಂತೋಷ ಅಂತಂದ್ರೆ ಏನು ಮಾಡತ್ತಾರ, ಅವ್ರಿಗೆ ಓದಿಸಕತ್ತಾರ ನೋಡ್ರಿ. ನಮ್ಮ ಮಿಕ್ಕ ಹೋಮ್ವರ್ಕ್ ಮಾಡತ್ತಾನ, ನಮ್ಮ ಚಿಕ್ಕು ಅಣ್ಣ ದೇವರಾಜಾಗ ಸಮಜಾಯಿಸ್ಲಕತ್ತಾನ, ದೇವರಾಜ ಅವನಿಗೆ ಕೇಳಕತ್ತಾನ.
ये वाला है, ये सेल्सियस है, ये वाला इसका है।
ಇಬ್ರು ಫುಲ್ ಬೆಸ್ಟ್ ಫ್ರೆಂಡ್ಸ, ಫುಲ್ ಮಸ್ತ್ ನಡ್ದದ ನೋಡ್ರಿ ಸ್ಟಡಿ. ಚಿಕ್ಕು ಏನು ಮಾಡಕತ್ತಿದಮ್ಮ?
हाँ, ಇದು ಟೆಂಪರೇಚರ್ ಚಾಪ್ಟರ್ ಅದ.
ಏನು ಮಾಡತ್ತಿದಿ? ಹ್ಞೂ
ಇವನು ಸ್ವಲ್ಪ ಬರಲ್ಲ ಆಗದ, ಅದಕ್ಕೆ ಕಲಿಸ್ಲತ್ತೀನಿ.
ಹ್ಞೂ ದೇವರಾಜ್, ತೂ ಕ್ಯಾ ಕರ್ ರहा है?
हम्म टेम्परेचर चैप्टर समझ लाए मिलती।
तू क्या कर रहा है? हम्म, चलो ठीक है, अच्छे से पढ़ना दोनों, ठीक है? मस्ती मत करना, अपना अच्छे से पढ़ाई करो. ಶೌರಿ ಚಂದ ಓದಶ್ರೀ. ಅವ್ರಿಗೆ ಪೇಪರ್ ಅವ ಈಗ ಅವರು. ಈಗ ಅವ್ರಿಗೆ ಐದು ತಾರೀಕಿನಿಂದ ಪೇಪರ್ ಶುರು ಅವರತ್ತಾವ್ರಿ ಅವ್ರಿಬ್ಬರದು.
ये
ಮಾಡ್ರಿ, ಜಲ್ದಿ ಜಲ್ದಿ ಮಾಡ್ರಿ.
ನೋಡ್ರಿ, ನಾಳೆ ಮಾಡಮಂದ್ರೆ ಬ್ಯಾಡ ಅಂತ ಈಗ ಮಾಡ್ಕೊ ಕುಂತಾಳ ಎಲ್ಲ. ಈಗ ಇಲ್ಲಿ ನೋಡ್ರಿ.
ಆಯ್ತು, ಇಲ್ಲಿ ಬಡ ಬಡ ಇವನ್ನ ಒಂದಿಷ್ಟು ಬಾಂಡೆ ಅವ ತಿಕ್ಬಿಡ್ತೀನಿ. ಯಾಕಂದ್ರೆ ನಾಳೆಗೆ ಭಾಬಿ ಮನ್ಯಾಗ ಪೂಜಾ ಅದ. ನಾಳೆಗೆ ಅವ್ರ ಮನೆಗೆ ನಾನು ಮುತ್ತೈದೆ ಉಳ್ಳಕ್ಕೆ ಹೋಗ್ಬೇಕು. ಸೊ ಈಗ ಎಲ್ಲ ಇವು ಮಾಡಿ ಇವೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಲ್ರಿ. ಬೆಳಗ್ಗೆ ಎದ್ಬೇಕು ಇವರಿಗೆ ಮೆಂತಿ ಪಲ್ಯ ಬ್ಯಾಳಿ ಹಾಕಿ ಮಾಡ್ಕೊಡ್ತೀನಿ, ಚಪಾತಿ ಮಾಡ್ಕೊಡ್ತೀನಿ. ಮತ್ತೆಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಮುಂಜಾನೆ ಎಲ್ಲ ಆಗಂಗಿಲ್ಲ, ಕೆಲಸ ಜಗ್ಗಿ ಆಗ್ತದ. ಸೊ ಅದಕ್ಕೋಸ್ಕರ ನಾಳೆ ಚಿಕ್ಕು ಮಿಕ್ಕು ಬೆಳಗ್ಗೆನೆ ಸ್ನಾನ ಮಾಡಿಸ್ಬೇಕು. ಆಮ್ಯಾಗ ನಾನು ಹೋದ್ವಾಗ ಸಂತೋಷ್ ಏನು ಮಾಡ್ತಾರೆ, ಮಧ್ಯಾಹ್ನ ಅವ್ರಿಗೆ ಇಬ್ರಿಗೆ ಕರ್ಕೊಂಡ್ ಬರ್ತಾರೆ. ಅದಕ್ಕೋಸ್ಕರ, ಯಾಕಂದ್ರೆ ಸಂತೋಷ್ ಅವರು ವರ್ಕ್ ಫ್ರಮ್ ಹೋಮ್ ತಗೊಂಡಾರ. ಹಿಂಗದ ನೋಡ್ರಿ. ಬಡ ಇಷ್ಟು ಇಷ್ಟು ತಿಕ್ಕ ಕೆಸ ಏನೇನು ತೆಗೆದ ಎಲ್ಲ ತೆಗ್ದು ಮಾಡ್ಕೆಸ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಶುಭರಾತ್ರಿ.
Bye, good night.
ನೋಡ್ರಿ, ನಮ್ದೆಲ್ಲ ಊಟ ಅದು ಎಲ್ಲ ಆಯ್ತು. ಮಸ್ತನತ್ತ ಟೊಮೆಟೊ ಚಟ್ನಿ ಮತ್ತು ರೈಸ್ ಮಾಡಿ ಹೆಂಗಾಗಿದ್ರಪ್ಪ?
ಭಾಳ ಚಂದಾಗಿತ್ತು.
ಹಾಗೆ ಟೆನ್ಷನ್ ಟೆನ್ಷನ್ದಾಗ ಮಾಡ್ಬಿಟ್ಟು ಹಿಂಗೆ ಫೋನ್ಸ್ ಹೊಂಟಿವಿ ಮಾತಾಡ್ಕೋತ ಅಡುಗೆ ಮಾಡ್ಕೆಸ ಏನಾರ ಉಂಡೇವಿ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ಬಾರ್ದು, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ ಶ್ರೀ ಚಿಕ್ಕು ಮಿಕ್ಕು?
ಹ್ಞೂ
ಹಾಂ, ನಮ್ಮವರು.
ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅನ್ಕೊಂಡ್ ತಿಳ್ಕೊಂಡ್ ಬದಕ್ ಬಾಳಮ್ರಿ.
ನಮ್ಮ ಅದು.
ಯಾಕಂದ್ರ ಸತ್ತ ಏನೂ ಒಯ್ಯೋದಿಲ್ರಿ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದ. ಕೆಲವೊಂದ್ ಜನ ಅಂತಾರೆ, ಏ ಯವ್ವ ನನ್ನ ಆಸ್ತಿ, ಏ ಯವ್ವ ನನ್ನ ಬಂಗಾರ, ಏ ಯವ್ವ ನನ್ನ ಹೊಲ, ಏ ಯವ್ವ ನನ್ನ ಮನಿ, ಯವ್ವ ನಂದು ಇದು ನಂದು ಯವ್ವ ಅಲ್ರಿ. ಆದ್ರೆ ಇದ್ದಷ್ಟು ದಿನ ಏನ್ ಮಾಡ್ಬೇಕಂದ್ರೆ ಎಲ್ಲರಿಗೂ ಏನ್ ಮಾಡ್ಬೇಕು, ಪ್ರೀತಿ ವಿಶ್ವಾಸ ಅಭಿಮಾನನೇ ಇಟ್ಕೋಬೇಕು, ಹೌದಿಲ್ಲ? ಅಗಸ್ತ ನನ್ನ ಮಾತನಾಗ ಏನ್ರಿ ತಪ್ಪಿತಂದ್ರೆ ನಾ ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.